ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ನಾವು ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಗಳಿಂದ ನಿಮ್ಮ ಮುಂದೆ ನಾವು ಬರೋದಕ್ಕೆ ಸಂತೋಷ ಪಡ್ತೇವೆ. ಯಾಕಂದರೆ ಈ ಕಾಲಘಟ್ಟ ಅಂತ್ಯಕಾಲದ ಅಥವಾ ಕ್ರಿಸ್ತನ ಬರೋಣದ ಸಮೀಪದ ಕಾಲಘಟ್ಟದಲ್ಲಿದೆ. ಏನೆಲ್ಲ ಘಟನೆಗಳಾಗ್ತದೆ ಎಂಬುದಾಗಿ ವಿಸ್ತಾರವಾಗಿ ಘಟನೆ ಘಟನೆಯಾಗಿ ನಾವು ಕಲಿತುಕೊಳ್ಳುವಂಥ ಕಾರ್ಯಕ್ರಮ. ಯಾಕಂದರೆ ಈ ಕಾರ್ಯಕ್ರಮ ನೋಡುವಂಥ ಅನೇಕರಿಗೆ ಕ್ರಿಸ್ತನ ಬರೋಣದ ಕುರಿತಾದಂಥ ಒಂದು ವಿಷಯದ ತಿಳುವಳಿಕೆ ಉಂಟಾಗ್ತದೆ ಎಂಬುದಾಗಿ ನಾವು ನೆನೆಸ್ಕೊಳ್ತಾ ಇದ್ದೇವೆ. ಪ್ರೀತಿಯ ವೀಕ್ಷಕರೇ, ಬಹಳ ಸಂಚಿಕೆಗಳಿಂದ ನೀವು ಈ ಕಾರ್ಯಕ್ರಮ ಎಡೆಬಿಡದೆ ತಪ್ಪದೆ ನೋಡ್ತಿದ್ದೀರಿ ಎಂಬುದಾಗಿ ನಾವು ನೆನೆಸ್ಕೊಳ್ತೇವೆ. ಇವತ್ತು ಕೂಡ ಮುಂದುವರಿದು ಅನೇಕ ವಿಷಯಗಳನ್ನು ನಾವು ಕಲೀಲಿಕ್ಕೆ ಇದ್ದೇವೆ. ನಮ್ಮಲ್ಲಿ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಸ್ವಾಗತಿಸುವ. Pastor, praise the Lord.
Praise the Lord. Praise.
ಬಹಳ ಸಂಚಿಕೆಯಿಂದ ನಾವು ಅಂತ್ಯಕಾಲದ ಕುರಿತಾಗಿ ಬಹಳ ವಿಸ್ತಾರವಾಗಿ ಕಲಿತಾ ಇದ್ದೇವೆ. ಘಟನೆಗಳಾಗಿ ಒಂದೊಂದು ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ. ಈ ಅಂತ್ಯಕಾಲದ ಸೂಚನೆಯಲ್ಲಿ ಅನೇಕ ವಿಷಯಗಳ ಕುರಿತಾಗಿ ಇವತ್ತು ನಮ್ಮೊಂದಿಗೆ ಯಾವ ಘಟನೆ ಕುರಿತಾಗಿ ನಮಗೆ ಹೇಳ್ತೀರಾ?
ಮೊದಲನೇದಾಗಿ ತಂದೆಯಾದ ದೇವರಿಗೆ, ನಮ್ಮ ಕರ್ತನಾಗಿರುವ ಯೇಸು ಸ್ವಾಮಿಗೆ ಸ್ತೋತ್ರಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಾವು ಅನೇಕ ವಿಷಯಗಳನ್ನು ಅಂತ್ಯಕಾಲಕ್ಕೆ ಸಂಬಂಧಪಟ್ಟಂತೆ ಕಲಿತಿದ್ದೇವೆ. ಇವತ್ತು ಈ ಕಡೆಯ ಕಾಲದಲ್ಲಿ ನಡೆಯುವಂಥ ಹತ್ಯಾಕಾಂಡಗಳು ಅಥವಾ ಭಾರೀ ಸಂಖ್ಯೆಯ ಮರಣಗಳು ಅಥವಾ ಅಸಂಖ್ಯಾತ ಮರಣಗಳ ಬಗ್ಗೆ ಕೆಲವೊಂದು ವಿಷಯಗಳನ್ನು ಕಲಿತುಕೊಳ್ಳುವಂಥದ್ದು ಒಳ್ಳೆಯದು ಎಂಬುದಾಗಿ ನೆನೆಸ್ತಾ ಇದ್ದೇನೆ. ನಾವು ಅದಕ್ಕಾಗಿ ಒಂದೆರಡು ವಾಕ್ಯಗಳನ್ನು ನಾವು ಓದಿಕೊಳ್ಳುವಂಥವರಾಗಿರೋಣ. ಪ್ರಾರಂಭದಲ್ಲಿ ನಾವು ಓದಿಕೊಳ್ಳುವಾಗ ಪ್ರಕಟಣೆ ಗ್ರಂಥ 6ನೇ ಅಧ್ಯಾಯ ಅದರ 8ನೇ ವಾಕ್ಯವನ್ನು ಪ್ರಾರಂಭದಲ್ಲಿ ಓದಿಕೊಳ್ಳುವಂಥವರಾಗಿರೋಣ.
ಆಗ ಇಗೋ, ಬೂದಿ ಬಣ್ಣದ ಕುದುರೆಯು ಕಾಣಿಸಿತು. ಅದರ ಮೇಲೆ ಕೂತಿದ್ದವನ ಹೆಸರು ಮೃತ್ಯುವು. ಅವನ ಹಿಂದೆ ಪಾತಾಳವೆಂಬವನು ಬಂದನು. ಅವರಿಗೆ ಭೂಮಿಯ ಕಾಲು ಭಾಗದಲ್ಲಿ ಕತ್ತಿಯಿಂದಲೂ ಬರದಿಂದಲೂ ಅಂಟುರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರ ಕೊಡಲ್ಪಟ್ಟಿತು.
ದೇವನಾಮಕ್ಕೆ ಸ್ತೋತ್ರ. ಇಲ್ಲಿ ನಾವು ನೋಡ್ತೇವೆ, ಇದು ಕೊನೆಯ ಕಾಲದಲ್ಲಿ ನಡೆಯತಕ್ಕಂಥ ಒಂದು ವಿಚಾರ ಅಥವಾ ಘಟನೆ. ಇಲ್ಲಿ ಈ 4ನೇ ಮುದ್ರೆಯನ್ನು ಒಡೆದಾಗ, ಇದೆಲ್ಲ ನಮ್ಮ ಈ ವಿಷಯಗಳನ್ನು ವಿವರಿಸಲಿಕ್ಕೆ ನಮಗೆ ಸಮಯ ಸಿಗುವುದಿಲ್ಲ ಮತ್ತು ನಮ್ಮ ಇವತ್ತಿನ ಪಾಯಿಂಟಿಗೆ ನಾನು ನೇರವಾಗಿ ಬರ್ತಾ ಇದ್ದೇನೆ. ಅಲ್ಲಿ ನೋಡ್ತೇವೆ, ಅದರ ಮೇಲೆ ಕೂತಿದ್ದವನ ಹೆಸರು ಮೃತ್ಯುವು, ಅವನ ಹಿಂದೆ ಪಾತಾಳವೆಂಬವನು ಬಂದನು. ಅವರಿಗೆ ಭೂಮಿಯ ಕಾಲು ಭಾಗದಲ್ಲಿ ಕತ್ತಿಯಿಂದಲೂ ಬರದಿಂದಲೂ ಅಂಟುರೋಗದಿಂದಲೂ ಕಾಡು ಮೃಗಗಳಿಂದಲೂ ಕೊಲ್ಲುವುದಕ್ಕೆ ಅಧಿಕಾರವು ಕೊಡಲ್ಪಟ್ಟಿತು. ಅಂದರೆ ಇದು ಪ್ರಕಟಣೆ, ಈ ನೆರವೇರುವಿಕೆ ಅಥವಾ ಈ ವಾಕ್ಯಗಳು ನೆರವೇರುವ ಕಾಲದಲ್ಲಿ, ಸಮೀಪ ಕಾಲದಲ್ಲಿ ನೆರವೇರತಕ್ಕಂಥ ವಾಕ್ಯಗಳಾಗಿ ಪ್ರವಾದನೆ. ಇದನ್ನು 2000 ವರ್ಷಗಳ ಹಿಂದೆ ಪ್ರವಾದನೆ ಮಾಡಿದ್ದು. ಆದರೆ ಇಲ್ಲಿ ನಾವು ನೋಡ್ತೇವೆ, ಕಾಲು ಭಾಗ ಜನರನ್ನು ಅಥವಾ ಭೂಮಿಯ ಕಾಲು ಭಾಗದಲ್ಲಿ ಇರುವ ಜನರನ್ನು ಎಂಬುದಾಗಿ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಅದರ ಅರ್ಥ ನಮಗೆ ಈ ಭೂಮಿಯಲ್ಲಿ 3 ಭಾಗ ನೀರು, 1 ಭಾಗ ಭೂಮಿ ಇದೆ, ಹಾಗಾದರೆ ಅದು ಕಾಲು ಭಾಗ ಭೂಮಿ ಅಂತ ಆ ಥರ ಕೂಡ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಅಥವಾ ಈ ನೀರನ್ನು ಬಿಟ್ಟು ಉಳಿದ 4ರಲ್ಲಿ 1 ಭಾಗ ಏನು ಭೂಮಿ ಕಾಣಿಸ್ತದೆ, ಒಣ ನೆಲ ಕಾಣಿಸ್ತದೆ, ಇಡೀ ಭೂಮಿಯ ಮೇಲೆ ಅಂತಲೂ ಅರ್ಥ ಮಾಡಲಿಕ್ಕೆ ಆಗ್ತದೆ. ಒಟ್ಟಿನಲ್ಲಿ ಇದು ಏನು ತೋರಿಸ್ತದೆ? ಒಂದು ದೊಡ್ಡ ಪ್ರಮಾಣದ ಮರಣಗಳು, ಹತ್ಯಾಕಾಂಡಗಳು ನಡೀತವೆ ಎಂಬುದಾಗಿ. ನೋಡಿ, ಅಲ್ಲಿ ಒಂದು ವಾಕ್ಯ ನೋಡ್ತೇವೆ, ಅವರಿಗೆ ಭೂಮಿಯ ಕಾಲು ಭಾಗದಲ್ಲಿ ಕತ್ತಿಯಿಂದ ಅಂತ ಹೇಳಿದಾಗ ಒಂದು ಹತ್ಯಾಕಾಂಡಗಳು ಅಥವಾ ಯುದ್ಧಗಳಿಂದ ಎಂಬುದಾಗಿ. ಇನ್ನು ಬರಗಾಲದಿಂದ, ಅಂಟು ರೋಗದಿಂದ ಮತ್ತು ಕಾಡು ಮೃಗಗಳಿಂದ ಕೊಲ್ಲುವುದಕ್ಕೆ ಅಧಿಕಾರವು ಕೊಡಲ್ಪಟ್ಟಿತ್ತು. ಹಾಗಾದರೆ ಈ ಭೂಮಿಯ ಮೇಲೆ, ಅದು ಭೂಮಿಯ ಕಾಲು ಭಾಗ, ಒಣ ಭೂಮಿಯ ಕಾಲು ಭಾಗ ಎಂಬುದಾಗಿಯೋ ಅಥವಾ ಇಡೀ ಭೂಮಿ 3 ಭಾಗ ನೀರು 1 ಭಾಗ ನಮಗೆ ಭೂಮಿ ಎಂಬುದಾಗಿ ಏನು ಕಾಣಿಸ್ತದೆ, ಇಡೀ ಭೂಮಿಯ ಮೇಲೆ ಹೇಗೆ ನಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಕೆಲವೊಮ್ಮೆ ನಮ್ಮ ಸಂದರ್ಭಕ್ಕೆ ತಕ್ಕ ಹಾಗೆ ನಾವು ಅರ್ಥ ಮಾಡಿಕೊಳ್ತೇವೆ. ಹೇಗಾದರೂ ನೋಡ್ತೇವೆ, ಒಟ್ಟಿನಲ್ಲಿ ದೊಡ್ಡ ಪ್ರಮಾಣದ ಹತ್ಯಾಕಾಂಡಗಳು ನಡೀತವೆ ಅಥವಾ ಮರಣ ಸಂಖ್ಯೆ ನಡೀತದೆ. ಹಾಗಾದರೆ ಇದು ಈ ಕಡೆಯ ಕಾಲದ ಲಕ್ಷಣಗಳಲ್ಲಿ ಒಂದು. ಇದು ಆ ಮುದ್ರೆಗಳು ಒಡೆಯುವ ಕಾಲದಲ್ಲಿ ಅತಿ ಸಮೀಪದಲ್ಲಿ ಆ ಕಾಲಗಳು ಬರ್ತವೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ಆ ಒಂದು ಲಕ್ಷಣ ಭೂಮಿಯಾದ್ಯಂತ ಅಥವಾ ಲೋಕದಾದ್ಯಂತ ಕಾಣಿಸ್ತಾ ಇದೆ ಎಂಬುದನ್ನು ನಾವು ಗಮನಿಸಬೇಕು. ಹಿಂದೆಲ್ಲ ಯುದ್ಧ ನಡೆಯುವಂಥ ಕಾಲದಲ್ಲಿ ಏನಾಗ್ತಿತ್ತು, ಒಂದು ದೇಶ ಇನ್ನೊಂದು ದೇಶದ ಮೇಲೆ ಯುದ್ಧ ಮಾಡಿದರೆ ಕೆಲವೊಮ್ಮೆ ಆ ದೇಶದ ರಾಜನನ್ನು ಸೋಲಿಸಿ ಅಲ್ಲಿರುವಂಥ ಗಂಡಸರನ್ನೆಲ್ಲ ಕೊಂದು, ಕೆಲವೊಮ್ಮೆ ಹೆಂಗಸರನ್ನು ಕೂಡ ಕೊಂದು, ಮಕ್ಕಳನ್ನು ಉಳಿಸಿ, ಕೆಲವೊಮ್ಮೆ ಹೆಣ್ಣು ಮಕ್ಕಳನ್ನು ಉಳಿಸಿ, ಹೀಗೆಲ್ಲ ಇಡೀ ಒಂದು ದೇಶಕ್ಕೆ ದೇಶ ನಿರ್ನಾಮ ಮಾಡ್ತಾಯಿದ್ರು. ಇನ್ನು ಕೆಲವೊಂದು ದೇಶಗಳು ಯುದ್ಧ ಮಾಡಿ ಯುದ್ಧದಲ್ಲಿ ಗೆದ್ದಾಗ ಏನು ಮಾಡ್ತಿದ್ರು, ಅಲ್ಲಿದ್ದಂಥ ಸೈನಿಕರನ್ನ, ಕೆಲವೊಬ್ಬರನ್ನ, ಪ್ರಮುಖ ವ್ಯಕ್ತಿಗಳನ್ನು ಕೊಂದು ಉಳಿದವರನ್ನ ತಮ್ಮ ದೇಶಕ್ಕೆ ಸೇರಿಸಿಕೊಂಡು ಆ ದೇಶದ ಪ್ರಜೆಗಳಾಗಿ ಮಾಡಿಕೊಂಡು ಕೆಲವೊಮ್ಮೆ ಆ ದೇಶದ ಗುಲಾಮರಾಗಿ ಮಾಡ್ಕೊಳ್ತಿದ್ರು. ಹಾಗಾಗಿ ಆ ಕಾಲದಲ್ಲಿ ಜನಸಂಖ್ಯೆ ಜಾಸ್ತಿ ಹೆಚ್ಚಾಗ್ತಿರಲಿಲ್ಲ. ಅಂದರೆ ಯೇಸು ಸ್ವಾಮಿ ಭೂಮಿಗೆ ಬಂದಿದ್ದಂಥ ಕಾಲದಲ್ಲಿ ಒಂದು 30 ಕೋಟಿ ಜನ ಇದ್ದಿರಬಹುದು ಲೋಕದಲ್ಲಿ ಎಂಬುದಾಗಿ ಅಂದಾಜು ಮಾಡಿದ್ದಾರೆ. ಆದರೆ ಅದೊಂದು 100 ಕೋಟಿಗೆ ಬರಬೇಕು ಅಂತ ಹೇಳಿದರೆ 1860-70ನೇ ಇಸ್ವಿ ತನಕ ಹೋಗಬೇಕಾಯಿತು. ಅಂದರೆ ಜನಸಂಖ್ಯೆ ಏರ್ತದೆ, ನಂತರ ಇಳೀತದೆ, ಏರ್ತದೆ, ಇಳೀತದೆ. ಜನಸಂಖ್ಯೆ ಏರಿಕೆ ಎಷ್ಟಾಗ್ತದೆ? ಕೆಲವೊಮ್ಮೆ ಈ ಶತಮಾನದಲ್ಲಿ 50 ಲಕ್ಷ ಜನ ಇದ್ದರೆ ಮುಂದಿನ ಶತಮಾನದಲ್ಲಿ ಕೆಲವೊಮ್ಮೆ ಅದು 25 ಲಕ್ಷಕ್ಕೆ ಬಂದಿರ್ತದೆ, ಕೆಲವೊಮ್ಮೆ 10 ಲಕ್ಷಕ್ಕೆ ಬಂದಿರ್ತದೆ. ಆಚೆ ಶತಮಾನದಲ್ಲಿ ಅದು ಕೆಲವೊಮ್ಮೆ 1 ಕೋಟಿ ಹತ್ರ ಬರ್ತದೆ, ತಿರುಗಿ ಅದು ಕಡಿಮೆ ಆಗ್ತದೆ. ಅಂದರೆ ಅಂಟು ರೋಗಗಳಿಂದ, ಯುದ್ಧಗಳಿಂದ ಹೀಗೆ ನಿರಂತರ ಒಂದು ಜನಸಂಖ್ಯೆಯ ಏರುಪೇರಾಗ್ತಾನೆ ಇರ್ತಾಯಿತ್ತು. ಆದರೆ ನಂತರದ ದಿನಗಳಲ್ಲಿ ಏನಾಯಿತು ಅಂತೇಳಿದರೆ ಅನೇಕ ರೀತಿಯಲ್ಲಿ ಒಪ್ಪಂದಗಳು, ಮತ್ತು ನಾವು ನೋಡ್ಬೋದು ಅನೇಕ ರೀತಿಯಲ್ಲಿ ಯುದ್ಧ ತಡೆಯುವಂಥ ಕಾರ್ಯಗಳು ನಡೀತಾ ಇತ್ತು ಲೋಕದಲ್ಲಿ. ಹಾಗಾಗಿ ಯುದ್ಧಗಳ ಸಂಖ್ಯೆ ಕಡಿಮೆ, ಜನಸಂಖ್ಯೆ ಏರ್ತಾ ಬಂತು. ಅಂಟು ರೋಗಗಳಿಗೆ ಕೂಡ ಮದ್ದುಗಳು ಕಂಡುಹಿಡಿದಾಯಿತು, ವ್ಯಾಕ್ಸಿನ್ಗಳು ಕಂಡುಹಿಡಿದಾಯಿತು, ಜನಸಂಖ್ಯೆ ಏರ್ತಾ ಬಂತು. ಆದರೆ ಕಡೆಯ ಕಾಲದಲ್ಲಿ ಇದೆಲ್ಲ ಇದ್ದರೂ ಕೂಡ ಮತ್ತೆ ಕೂಡ ಹತ್ಯಾಕಾಂಡಗಳು ನಡೀತವೆ. ನೋಡಿ, ಅದಕ್ಕೆ ಕೆಲವೊಂದು ಉದಾಹರಣೆಗಳನ್ನು ನಾವು ನೋಡ್ಬೋದು. 1890ರಿಂದ 1900 ಅಂದರೆ 1918ರವರೆಗಿನ ಒಂದು 25-30 ವರ್ಷಗಳ ಕಾಲದಲ್ಲಿ ಆರ್ಮೇನಿಯನ್ ಜೆನೋಸೈಡ್ ಎಂಬುದಾಗಿ ಹೇಳ್ತಾರೆ. ಅಂದರೆ ಆರ್ಮೇನಿಯನ್ ವಂಶವನ್ನು ಇಡೀ ಆಟೋಮನ್ ಸಾಮ್ರಾಜ್ಯದಿಂದ ತೆಗೆದುಹಾಕಬೇಕು ಅನ್ನುವಂಥ ರೀತಿಯಲ್ಲಿ ಒಂದು ಸಾಮೂಹಿಕ ಹತ್ಯಾಕಾಂಡ ಮಾಡಿದರು. ಅದಕ್ಕೆ ಅವರು ಬೇರೆ ಬೇರೆ ಹೆಸರನ್ನ ಇಟ್ಟಿದ್ದರು. ಒಂದು ಏನಿಲ್ಲ ಅಂತ ಹೇಳಿದರೆ ಒಂದು 15 ಲಕ್ಷ ಜನರನ್ನು ಕೊಂದರು ಎಂಬುದಾಗಿ ಹೇಳ್ತಾರೆ. ಕೆಲವರು ಅಪರೂಪದಲ್ಲಿ, ಕೆಲವರು ತಪ್ಪಿಸ್ಕೊಂಡು ಬೇರೆ ಬೇರೆ ದೇಶಗಳಿಗೆ ಓಡಿ ಹೋದರು. ಆರ್ಮೇನಿಯಾದಲ್ಲಿದ್ದಂಥ ಆರ್ಮೇನಿಯನ್ ಜನ ಉಳಿದ್ರು ಅಥವಾ ಆರ್ಮೇನಿಯನ್ ಕ್ರೈಸ್ತರು. ಇನ್ನು ಆಟೋಮನ್ ಸಾಮ್ರಾಜ್ಯದಲ್ಲಿದ್ದಂಥ ಮೆಜಾರಿಟಿ ಅರ್ಮೇನಿಯನ್ಸನ್ನು ಕೊಂದು ಹಾಕಿದರು ಎಂಬುದಾಗಿ ನಾವು ನೋಡ್ತೇವೆ. ನೋಡಿ, ಇದೊಂದು ಸಾಮೂಹಿಕ ಹತ್ಯಾಕಾಂಡ. ಅದನ್ನು ಇಂಗ್ಲೀಷಲ್ಲಿ ಜೆನೋಸೈಡ್ ಎಂಬುದಾಗಿ ಕರೀತಾರೆ. ಜೆನೋಸೈಡ್ ಅಂತ ಹೇಳಿದರೆ ಒಂದು ವಂಶನಾಶ ಮಾಡುವಂಥದ್ದು. ಇನ್ನು ನಾವು ಮತ್ತೆ ಕೂಡ ನಾವು ನೋಡ್ತೇವೆ, ಈ ಮೊದಲ ಮಹಾಯುದ್ಧದ ನಂತರ ಹಿಟ್ಲರ್ ಅಧಿಕಾರಕ್ಕೆ ಬಂದ ನಂತರ ಜರ್ಮನಿಯಲ್ಲಿ ಎರಡನೇ ಮಹಾಯುದ್ಧ ಮುಗಿಯುವವರೆಗೆ 1945ನೇ ಇಸ್ವಿವರೆಗೆ 6 ಮಿಲಿಯನ್ ಅಂದರೆ ಒಂದು 60 ಲಕ್ಷದಷ್ಟು ಯಹೂದ್ಯರನ್ನು ಹತ್ಯೆ ಮಾಡಿದರು ಎಂಬುದಾಗಿ. ಅವರ ಉದ್ದೇಶ ಕೂಡ ಜೆನೋಸೈಡ್ ಅಥವಾ ವಂಶನಾಶ ಮಾಡುವಂಥದ್ದು ಅಥವಾ ಇಡೀ ಲೋಕದಿಂದ ವಂಶವನ್ನೇ ತೆಗೆದುಹಾಕುವಂಥದ್ದು ಎಂಬುದಾಗಿ. ಅವರು 60 ಲಕ್ಷ ನೋಡಿ, 60 ಲಕ್ಷ ಜನರನ್ನು ಕೊಲ್ಲುವಂಥದ್ದು ಅಂತ ಹೇಳಿದರೆ ಇದು ಸಣ್ಣ ವಿಷಯ ಅಲ್ಲ. 6 ಜನ 60 ಜನ ಅಲ್ಲ, 60 ಲಕ್ಷ ಜನರನ್ನು ಅವರು ಕೊಂದರು ಎಂಬುದಾಗಿ ನೋಡ್ತೇವೆ. ನೋಡಿ, ಆ ಕಾಲದಲ್ಲಿ ಈ 1930-40ನೇ ಇಸ್ವಿ ಕಾಲದಲ್ಲಿ ಲೋಕದಲ್ಲಿ ಜನಸಂಖ್ಯೆ ಕಡಿಮೆ, ಈ ಪ್ರಮಾಣದಲ್ಲಿ ಜನಸಂಖ್ಯೆ ಇರಲಿಲ್ಲ. ನಮ್ಮ ಭಾರತದ ಜನಸಂಖ್ಯೆ 30 ಕೋಟಿ ಅಷ್ಟೇ ಇತ್ತು. ಈಗ 140 ಕೋಟಿ ದಾಟಿದೆ. ಅಂದರೆ ಆಗ ಇದ್ದಿದ್ದು ಬರೀ 30 ಕೋಟಿ. ನೋಡಿ, ಆ 30, ಇನ್ನು ಯಹೂದ್ಯರ ಸಂಖ್ಯೆ ಎಷ್ಟಿದ್ದಿರ್ಬೋದು ಆ ಕಾಲದಲ್ಲಿ? ಹೆಚ್ಚಂದರೆ ಒಂದು 70 ಅಥವಾ 80 ಲಕ್ಷ ಯಹೂದ್ಯರು ಇದ್ದಿರಬಹುದು ಲೋಕದಲ್ಲಿ. ಅದರಲ್ಲಿ ನಾವು 60 ಲಕ್ಷ ಅಥವಾ ಒಂದು 70, 80 ಅಥವಾ ಒಂದು 90 ಲಕ್ಷ ಯಹೂದ್ಯರು ಇದ್ದಿರಬಹುದು. ಒಂದು 90 ಲಕ್ಷ ಯಹೂದ್ಯರು ಇದ್ದರೆ ಅದರಲ್ಲಿ 60 ಲಕ್ಷ ಯಹೂದ್ಯರನ್ನು ಸಾಯಿಸುವುದು ಅಂತ ಹೇಳಿದರೆ ಅದು ಕಡಿಮೆ ವಿಷಯವಲ್ಲ. ನೋಡಿ, ಈಗ 1.75 ಕೋಟಿ ಯಹೂದ್ಯರು ಲೋಕದಲ್ಲಿ ಇದ್ದಾರೆ. ಆದರೆ ಈಗ ಅಂದರೆ ಇದು 70-80 ವರ್ಷಗಳು ದಾಟಿದ ಮೇಲೆ ಜನಸಂಖ್ಯೆ ಉಳಿದ ಜನರು ಹೆಚ್ಚಾಗಿ ಈಗ ಈ ಮಟ್ಟಕ್ಕೆ ಬಂದಿದ್ದಾರೆ. ಆದರೆ ಆಗ ಒಂದು 80 ಆಗಲಿ 90 ಆಗಲಿ ಲಕ್ಷ ಜನ ಇದ್ದಂಥ ಯಹೂದ್ಯರಿಂದ 40, 50, 60 ಲಕ್ಷ ಯಹೂದ್ಯರನ್ನು ಕೊಲ್ಲುವುದು ಅಂತ ಹೇಳಿದರೆ ಅದು ವಂಶನಾಶ.
ಮೂರನೇ ಒಂದು ಭಾಗಕ್ಕಿಂತಲೂ ಹೆಚ್ಚು ಜನರನ್ನು ಕೊಂದಿದ್ದಾರೆ.
ಮೂರನೇ ಒಂದು ಭಾಗ ಅಲ್ಲ, ಮೂರನೇ ಎರಡು ಭಾಗ, ಮೂರನೇ ಎರಡು ಭಾಗದಷ್ಟು ಯಹೂದ್ಯರನ್ನು ಕೊಂದಿದ್ದಾರೆ.
ಮೂರನೇ ಎರಡು ಭಾಗ.
ಆಗಿನ ಜನಸಂಖ್ಯೆಯಲ್ಲಿ. ಇನ್ನು ನೋಡಿ, ಮತ್ತೆ ಕೂಡ ನಾವು ನೋಡ್ಬೋದು, 1975ರಿಂದ 79ರ ಕಾಲಘಟ್ಟದಲ್ಲಿ ಖಮೇರ್ ರೋಜ್ ಎಂಬಂಥ ಅಥವಾ ಖಮೇರ್ ರೋಜ್ ಎಂಬುದಾಗಿ ಕೂಡ ಹೇಳ್ತಾರೆ. ಒಬ್ಬ ಕಮ್ಯುನಿಸ್ಟ್ ಪಾರ್ಟಿಯ, ಅಂದರೆ ಆ ಖಮೇರ್ ರೋಜ್ ಎಂಬಂಥ ಕಮ್ಯುನಿಸ್ಟ್ ಪಾರ್ಟಿಯ ನಾಯಕನಾಗಿ ಪೋಲ್ ಪಾಟ್ ಎಂಬಂಥವನಿದ್ದ. ಅವನ ಲೀಡರ್ಶಿಪ್ಪಲ್ಲಿ ಒಂದು ಲೆಕ್ಕಾಚಾರ ಕೊಡುವಂಥದ್ದು ಒಂದು 2 ಲಕ್ಷ, ಆದರೆ ಅನಧಿಕೃತವಾಗಿ ಒಂದು 8, ಲೆಕ್ಕಾಚಾರದ ಪ್ರಕಾರ ಒಂದು 2 ಮಿಲಿಯನ್ 20 ಲಕ್ಷ, ಅಂದರೆ ಅನಧಿಕೃತವಾಗಿ ಒಂದು 8 ಮಿಲಿಯನ್ನಿಂದ 10 ಮಿಲಿಯನ್, ಅಂದರೆ 1 ಕೋಟಿವರೆಗೆ ಜನರನ್ನು ಕೊಂದಿದ್ದಾರೆ ಎಂಬುದಾಗಿ. ಅಂದರೆ ಅವನ ಇದು ಅಂತ ಹೇಳಿದರೆ ಖಮೇರ್ ರೂಜ್ ಅನ್ನೋ ಖಮೇರ್ ರೂಜ್ ಎಂಬುದಾಗಿ ಹೇಳ್ತಾರೆ. ಆ ಒಂದು ವಂಶ, ಖಮೇರ್ ವಂಶ, ಅದು ಬಿಟ್ಟು ಉಳಿದಂಥವರೆಲ್ಲರೂ ಅಂದರೆ ಅಲ್ಲಿದ್ದಂಥ ಕಾಂಬೋಡಿಯಾ ಅಥವಾ ಕಂಪೂಚಿಯಾ ಆ ದೇಶದಲ್ಲಿದ್ದಂಥ ಕ್ರೈಸ್ತರು, ಬುದ್ಧಿಸ್ಟರು, ಮುಸ್ಲಿಮ್ಸ್ ಮತ್ತು ಬೇರೆ ಬೇರೆ ಫೇತಿನವರು ಯಾರಿದ್ದಾರೆ ಎಲ್ಲರನ್ನ ಅವರು ಕೊಂದು ಹಾಕಿದರು ಎಂಬುದಾಗಿ, ಅಥವಾ ಒಂದು ದೊಡ್ಡ ಅಂಶ ಜನರನ್ನು, ಕಾಲು ಭಾಗಕ್ಕಿಂತ ಹೆಚ್ಚು ಜನರನ್ನು ಕೊಂದು ಹಾಕಿದರು ಎಂಬುದಾಗಿ. ಇನ್ನು ರುವಾಂಡನ್ ಏನು ಹೇಳ್ಬೋದು, ಈ ಜೆನೋಸೈಡ್, ಅಲ್ಲಿ ಕೂಡ ಒಂದು 5 ಲಕ್ಷದಿಂದ 10 ಲಕ್ಷದಷ್ಟು ಜನರನ್ನು 94ನೇ ಇಸ್ವಿಯ ಕಾಲಘಟ್ಟದಲ್ಲಿ ಕೊಂದಾಕಿದರು. ರುವಾಂಡ, ಬುರುಂಡಿ ಅಂತೆಲ್ಲ ಹೇಳ್ತಾರೆ. ನೋಡಿ, ದೊಡ್ಡ ಸಂಖ್ಯೆಯ ಜನರನ್ನು ಕೊಂದಾಕ್ತಾ ಇದ್ದಾರೆ. ಇದೆಲ್ಲ ಹತ್ಯಾಕಾಂಡಗಳು, ಇದೆಲ್ಲ ಹತ್ಯಾಕಾಂಡಗಳು. ಅಂದರೆ ಅರ್ಮೇನಿಯನ್ ಜೆನೋಸೈಡ್, ಜ್ಯೂವಿಷ್ ಹೋಲೋಕಾಸ್ಟ್, ಇನ್ನು ಖಮೇರ್ ರೂಜ್ ಅದರ ಒಂದು ಅವರು ಆ ಪಾರ್ಟಿಯವರು ಮಾಡಿದಂಥ ಕಮ್ಯುನಿಸ್ಟ್ ಪಾರ್ಟಿ ಅವರು ಮಾಡಿದಂಥ ಹತ್ಯಾಕಾಂಡಗಳು, ರುವಾಂಡನ್ ಜೆನೋಸೈಡ್, ಹೀಗೆ ಇನ್ನು ಜೆನೋಸೈಡ್ಗಳು ತುಂಬ ಇದ್ದಾವೆ. ಅಂದರೆ ಒಂದೊಂದು ವಂಶವನ್ನು ಹುಡುಕಿ ನಾಶ ಮಾಡುವಂಥ ಕೃತ್ಯಗಳು. ಈ ಹಾಮನ ಕೂಡ ಅದೇ ವಿಚಾರ ಮಾಡಿದ್ದ, ಇಡೀ ಯಹೂದ್ಯರನ್ನು ನಾಶ ಮಾಡಬೇಕು ಎಂಬುದಾಗಿ. ಆದರೆ ನೆಕ್ಸ್ಟ್ ಇದಲ್ಲದೆ ಕೂಡ ಅನೇಕ ರೀತಿಯಲ್ಲಿ ದೊಡ್ಡ ಹತ್ಯೆ ಅಂದರೆ ಮರಣಗಳು ನಡೆದವು. ಈಗ ನಾವು ನೋಡ್ತೇವೆ 1914ರಿಂದ 1918ರವರೆಗೆ ಮೊದಲ ಮಹಾಯುದ್ಧ. ಮೊದಲ ಮಹಾಯುದ್ಧದಲ್ಲಿ 1.5 ಕೋಟಿ ಜನ ಸತ್ತರು ಎಂಬುದಾಗಿ ಅಂದಾಜು ಮಾಡಿದ್ದಾರೆ. 1.5 ಕೋಟಿ. ನೋಡಿ, ಆಗ ಲೋಕದಲ್ಲಿದ್ದಂಥ ಜನಸಂಖ್ಯೆ ತುಂಬ ಕಡಿಮೆ. ಲೋಕದಲ್ಲಿ ಹೆಚ್ಚಂದರೆ ಒಂದು 100-120 ಕೋಟಿ ಜನ ಇದ್ದಿರಬೇಕು ಅಥವಾ 130 ಕೋಟಿ ಜನ ಇದ್ದಿರಬೇಕು. ಅದರಲ್ಲಿ 1.5 ಕೋಟಿ ಜನ ಸತ್ತರು ಅಂದರೆ ಅದು ಕಡಿಮೆ ಅಲ್ಲ, ಪರ್ಸೆಂಟೇಜಲ್ಲಿ ದೊಡ್ಡ ಪರ್ಸೆಂಟೇಜ್. ನಂತರ 1918ರಿಂದ ಯುದ್ಧ ಮುಗೀತು, 20ರವರೆಗಿನ ಕಾಲಮಾನದಲ್ಲಿ ಮೊದಲ ಬಾರಿಗೆ H1N1 ಪ್ರಕಟ ಆಗ್ತದೆ. H1N1 ಒಂದು ವೈರಸ್ ಪ್ರಕಟ ಆಗ್ತದೆ. ಈಗಂತೂ ಬಿಡಿ H1N1 common ಆಗಿ ಎಲ್ಲರೂ ಕೇಳುವಂಥ ಹೆಸರು. ಆ ಕಾಲದಲ್ಲಿ ಅಫಿಷಿಯಲಿ ಲೆಕ್ಕ ಕೊಟ್ಟ ಪ್ರಕಾರ ಒಂದು 20 ಲಕ್ಷ ಅಲ್ಲ, 20 ಮಿಲಿಯನ್ ಜನ ಸತ್ತರು. ಲಕ್ಷ ಅಲ್ಲ, 20 ಮಿಲಿಯನ್ ಜನ ಸತ್ತರು, ಅಂದರೆ 2 ಕೋಟಿಯಷ್ಟು ಜನ ಸತ್ತರು. ಆದರೆ ಅಂದಾಜು ಮಾಡಿದ್ದಾರೆ ಅದು ಒಂದು 5-6 ಕೋಟಿ ಆಗಿದ್ದಿರಬಹುದು. ಹೇಳಿದ್ದಕ್ಕಿಂತಲೂ ಒಂದು 3 ಪಟ್ಟು 4 ಪಟ್ಟು ಜಾಸ್ತಿ ಇದ್ದಿರಬಹುದು ಎಂಬುದಾಗಿ. H1N1 ಮೊದಲು ಪ್ರತ್ಯಕ್ಷವಾಗಿದ್ದು ಅಲ್ಲೇ. ಆನಂತರ ಅದನ್ನು ಫ್ಲೂ ಅಂತ ಕೂಡ ಕರೆದರು. ನಂತರ ಇನ್ಫ್ಲೂಯೆಂಜಾ ಅಂತ ಬಂತು, ಅದು ಕೂಡ ಲಕ್ಷಾಂತರ ಜನ ಸತ್ತರು. ನೋಡಿ, ಈ ಫ್ಲೂ ಬಂದ ಕಾಲದಲ್ಲಿ ಸ್ಪೇನ್ ದೇಶದವರು ಮಾತ್ರ ಅದರ ಒಂದು ಸರಿಯಾದ ಲೆಕ್ಕಾಚಾರ ಕೊಟ್ಟರು ಎಂಬುದಾಗಿ ಹೇಳ್ತಾರೆ. ಅದಕ್ಕಾಗಿ ಆ ಕಾಲದಲ್ಲಿ ಬಂದಂಥ ಈ H1N1ಗೆ ಸ್ಪ್ಯಾನಿಷ್ ಫ್ಲೂ ಎಂಬುದಾಗಿ ಕೂಡ ಹೆಸರಿಟ್ಟರು. ಸ್ಪ್ಯಾನಿಷ್ ಅಥವಾ ಸ್ಪೇನ್ ದೇಶದವರು ಮಾತ್ರ ಸತ್ಯ ಹೇಳಿದರು, ಅವರು ಮಾತ್ರ ಸುಳ್ಳು ಹೇಳಬಾರದು ಎಂಬ ಕಾರಣಕ್ಕೆ ಸತ್ಯ ಹೇಳಿದರು ಅಂತ ಚರಿತ್ರೆಯಲ್ಲಿ ದಾಖಲಾಗಿದೆ. ಉಳಿದ ಎಲ್ಲ ದೇಶಗಳು, ಬ್ರಿಟನ್ ಇರ್ಬೋದು, ಇಂಗ್ಲೆಂಡ್ ಇರ್ಬೋದು, ಇಂಡಿಯಾ ಇರ್ಬೋದು, ಆ ಕಾಲದಲ್ಲಿ ಇಂಡಿಯಾ ಕೂಡ ಬ್ರಿಟನ್ ಅಧೀನದಲ್ಲಿತ್ತು. ಲೋಕದ ಬಹುತೇಕ ದೇಶಗಳು ಏನು ಮಾಡಿದ್ದಾವೆ, ಸುಳ್ಳು ಹೇಳಿದ್ದಾವೆ. ಹಾಗಾಗಿ ಒಂದು ಅಂದಾಜು ಒಂದು 60-80 ಮಿಲಿಯನ್, ಅಂದರೆ ಒಂದು 6-8 ಕೋಟಿ ಜನ ಸತ್ತಿದ್ದಿರಬಹುದು, ಲೆಕ್ಕ ಕರೆಕ್ಟ್ ಇಲ್ಲ. ಹಾಗೆ ನಾವು ನಂತರ ನೋಡ್ತೇವೆ, ಈ 2020ರಿಂದ 22ರವರೆಗೆ ಇದ್ದಂಥ ಈ ಕೊರೋನಾ, ಈಗಲೂ ಕೂಡ ಕೊರೋನಾ ಅಲ್ಲಲ್ಲಿ ಇದೆ ಎಂಬುದಾಗಿ ಹೇಳ್ತಾರೆ, ಆದರೆ ಮುಂಚಿನಷ್ಟು ಪವರ್ ಇಲ್ಲ. ಆದರೆ ಕೊರೋನಾದಿಂದ ಅಫಿಷಿಯಲಿ 1 ಕೋಟಿ ಜನ, ಅಂದರೆ ಒಂದು 10 ಮಿಲಿಯನ್ 1 ಕೋಟಿ ಜನ ಸತ್ತಿದ್ದಾರೆ. ಅಫಿಷಿಯಲಿ ಲೋಕದಲ್ಲಿ ಸತ್ತಿದ್ದು ಒಂದು ಜಾಸ್ತಿ ಅಂತ ಹೇಳಿದರೆ 1 ಕೋಟಿ ಜನ ಎಂಬುದಾಗಿ. ಆದರೆ ಅನ್ಅಫಿಷಿಯಲಿ 100 ಮಿಲಿಯನ್ಸ್ ಅಂತ ಹೇಳಿದರೆ ಒಂದು 10 ಕೋಟಿ ಜನ ಸತ್ತಿದ್ದಾರೆ ಎಂಬುದಾಗಿ. ಅಂದರೆ ಒಂದು 10 ಕೋಟಿ. ನಮ್ಮ ದೇಶದಲ್ಲಿ ಅಫಿಷಿಯಲಿ ಸತ್ತಿದ್ದು ಒಂದು 6 ಲಕ್ಷದ ಹತ್ತಿರ. ಆದರೆ ಅನ್ಅಫಿಷಿಯಲಿ ನಮ್ಮ ದೇಶದಲ್ಲಿ, ಯಾಕಂತ ಹೇಳಿದರೆ ಈ ಜನನ ಮರಣ ದಾಖಲೆ ಮಾಡುವಂಥ ರಿಜಿಸ್ಟ್ರಾರ್ ಹತ್ರ ಯಾವ ಪರ್ಟಿಕ್ಯುಲರ್ ತಿಂಗಳಲ್ಲಿ ಕ್ರಮಾತೀತವಾದ ಮರಣ ರಿಪೋರ್ಟ್ ಮಾಡಿತ್ತು ಅನ್ನುವಂಥ ಲೆಕ್ಕ ಇರ್ತದೆ. ಅಂದರೆ ಈ ರಿಜಿಸ್ಟ್ರಾರ್ ಹತ್ರ ಜನನ ಮರಣ ಇವುಗಳ ಒಂದು ರಿಜಿಸ್ಟ್ರಾರ್ ಹತ್ರ ಹೋಗಿ ಅಲ್ಲಿ ನಾವು ಮರಣ ದಾಖಲೆ ಆದದನ್ನು ನೋಡಿದರೆ, ಈ ಕೊರೋನಾದ ಫಸ್ಟ್ ವೇವ್, ಸೆಕೆಂಡ್ ವೇವ್ ಒಂದ ಕಾಲದಲ್ಲಿ ಆ ತಿಂಗಳುಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಭಯಂಕರ, ಅಂದರೆ ನಮ್ಮ ದೇಶದಲ್ಲಿ ವಿವಿಧ ದೇಶಗಳಲ್ಲಿ, ನಮ್ಮ ದೇಶದಲ್ಲಿ ವಿವಿಧ ರಾಜ್ಯಗಳಲ್ಲಿ ನಾವು ನೋಡುವಾಗ ಬಹಳಷ್ಟು ಹೆಚ್ಚು, 10 ಪಟ್ಟು, 20 ಪಟ್ಟು, 30 ಪಟ್ಟು ನಾರ್ಮಲ್ ಮರಣಕ್ಕಿಂತ ಮರಣ ಸಂಖ್ಯೆ ಜಾಸ್ತಿ ಆಗಿದೆ. ಈಗ ನಮ್ಮ ದೇಶದಲ್ಲಿ ಬಿಡುಗಡೆ ಆದಂಥ ಲೆಕ್ಕಾಚಾರದ ಪ್ರಕಾರ ಒಂದು 5-6 ಲಕ್ಷ ಜನ ಸತ್ತಿದ್ದಾರೆ ಅಫಿಷಿಯಲಿ. ಆದರೆ ಅನ್ಅಫಿಷಿಯಲಿ ಹೇಳ್ತಾರೆ 1 ಕೋಟಿ ಹತ್ತಿರ ಜನ ಸತ್ತಿದ್ದಾರೆ ಕೊರೋನಾದಿಂದ. ಏನಿಲ್ಲ ಅಂತ ಹೇಳಿದರು 1 ಕೋಟಿ ಜನ ಸತ್ತಿದ್ದಾರೆ ಎಂಬುದಾಗಿ. ನೋಡಿ, ಇದೆಲ್ಲ ನೋಡುವಾಗ ನಮಗೆ ಈ ಕಡೆಯ ಕಾಲದಲ್ಲಿ ಈ ಹತ್ಯಾಕಾಂಡಗಳಿಂದ, ಇನ್ನು ಅಂಟು ರೋಗಗಳಿಂದ, ಯುದ್ಧಗಳಿಂದ ಸಾಯುವವರ ಸಂಖ್ಯೆ ಬಹಳ ದೊಡ್ಡದು. ಇನ್ನು ನೋಡಿ, ಸೆಕೆಂಡ್ ವರ್ಲ್ಡ್, ನಾನು ಫಸ್ಟ್ ವರ್ಲ್ಡ್ ವಾರ್ ಬಗ್ಗೆ ಹೇಳಿದೆ, 1.5 ಕೋಟಿ ಜನ. ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಏನಿಲ್ಲ ಅಂದರೂ ಒಂದು 5.5 ಕೋಟಿ ಜನ ಸತ್ತಿದ್ರಬಹುದು ಎಂಬುದಾಗಿ ಊಹಿಸಿದ್ದಾರೆ. ಅದೇನು ಕರೆಕ್ಟು ಲೆಕ್ಕ ಸಿಗಲ್ಲ, ಕರೆಕ್ಟು ಲೆಕ್ಕ ಸಿಗದಿದ್ದರೂ ಅಂದಾಜಲ್ಲಿ ಒಂದು 5.5 ಕೋಟಿ ಜನ ಸತ್ತಿದ್ರಬಹುದು ಎಂಬುದಾಗಿ. ನೋಡಿ, ಎರಡು ವರ್ಲ್ಡ್ ವಾರ್ ಸೇರಿ ಒಂದು 7 ಕೋಟಿಯಷ್ಟು ಜನ ಸತ್ತಿದ್ದಾರೆ. ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಜನಸಂಖ್ಯೆಯ ಮಟ್ಟಿಗೆ ಬೆಂಗಳೂರು ಅಥವಾ ಹುಬ್ಬಳ್ಳಿ ಅಥವಾ ನಮ್ಮ ಮೈಸೂರು, ಗುಲ್ಬರ್ಗ ಮತ್ತು ಎಲ್ಲ ಜಿಲ್ಲೆಗಳು, ಎಲ್ಲ ಹಳ್ಳಿಗಳು, ಎಲ್ಲ ಪಟ್ಟಣಗಳು, ಮುನ್ಸಿಪಾಲ್ಟಿಗಳು ಎಲ್ಲ ಸೇರಿ ಒಂದು 7 ಕೋಟಿ ಜನ ಇದ್ದರೆ, ಇಡೀ ಕರ್ನಾಟಕದಲ್ಲಿ ಇದ್ದರೆ ಇರುವಷ್ಟು ಜನ ಎಷ್ಟಿದ್ದಾರೆ, ಇಷ್ಟು ಜನ ಸತ್ತಿದ್ದಿರಬಹುದು ಎಂಬುದಾಗಿ ಅಂದಾಜು ಮಾಡಿದ್ದಾರೆ. ನೋಡಿ, ಕಡೆ ಕಾಲದಲ್ಲಿ ಏನಾಗ್ತದೆ, ವಿಪರೀತವಾದ ಮರಣ ಸಂಖ್ಯೆ ಹೆಚ್ಚಾಗ್ತದೆ ಎಂಬುದಾಗಿ. ಅದು ಹತ್ಯಾಕಾಂಡ ಇರ್ಬೋದು. ಇನ್ನು ಮುಂದೆ ಕೂಡ ದೊಡ್ಡ ಹತ್ಯಾಕಾಂಡಗಳು ನಡೀತವೆ. ಯೇಸು ಸ್ವಾಮಿಯನ್ನು ನಂಬಿದವರನ್ನ ಲೋಕದ ಮೂಲೆ ಮೂಲೆಗಳಲ್ಲಿ ಹುಡುಕಿ ಹಿಂಸಿಸುವಂಥ ಕಾಲ ಬರ್ತದೆ. ಅಷ್ಟೇ ಅಲ್ಲ, ದೊಡ್ಡ ರೀತಿಯ ಯುದ್ಧಗಳು ನಡೀತವೆ, ದೊಡ್ಡ ರೀತಿಯ ಹತ್ಯಾಕಾಂಡಗಳು ನಡೀತವೆ. ಯೇಸು ಸ್ವಾಮಿ ಹೇಳಿದ್ದಾರೆ, ನನ್ನ ಹೆಸರಿನ ನಿಮಿತ್ತ ಸಕಲ ಜನಾಂಗಗಳು ನಿಮ್ಮನ್ನು ಹಾಗೇ ಮಾಡುವರು ಎಂಬುದು. ನೋಡಿ, ಈ ರೀತಿಯೆಲ್ಲ ನಡೆಯುವುದಕ್ಕೆ ಇದೊಂದು ಮುನ್ಸೂಚನೆ ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ.
ಅಷ್ಟೇ. ಒಂದು ಕ್ವಶನ್ ನನಗೆ, ಈ ಹತ್ಯಾಕಾಂಡಗಳು ಆರಂಭದ ದಿವಸಗಳಲ್ಲಿ ಆಯ್ತಲ್ಲ, ಇಲ್ಲಿ ವ್ಯತ್ಯಾಸ ಏನಿರ್ತದೆ?
ಆರಂಭದ ದಿವಸಗಳಲ್ಲಿ ಕೂಡ ಹತ್ಯಾಕಾಂಡಗಳು ಆಗಿದ್ದಾವೆ, ಆ ಕಾಲದಲ್ಲಿ ಕೂಡ ಆಗಿದ್ದಾವೆ. ಆದರೆ ಈಗ ಆ ಕಾಲದಲ್ಲಿ ಅದು ಕೆಲವೊಮ್ಮೆ 100 ಜನ, 1000 ಜನ. ಆ ಕಾಲದಲ್ಲಿ ಹಳ್ಳಿಗಳು ಚಿಕ್ಕದು, ಪಟ್ಟಣಗಳ ಜನಸಂಖ್ಯೆ ಕಡಿಮೆ. ನೋಡಿ, ಆ ಕಾಲದಲ್ಲಿ ಕೆಲವೊಮ್ಮೆ ಪಟ್ಟಣ ಅಂತ ಹೇಳುವಾಗ ಆ ಕಾಲದ ಪಟ್ಟಣ ಈಗಿನ ನಮ್ಮ ಒಂದು ಹೋಬಳಿಯಷ್ಟು ಕೂಡ ಕೆಲವೊಮ್ಮೆ ಜನಸಂಖ್ಯೆ ಇರಲ್ಲ. ಈಗ ಒಂದೊಂದು ತಾಲೂಕು ಸೆಂಟರ್ಗಳಲ್ಲಿ ಅಥವಾ ಸಾಧಾರಣ ಪಟ್ಟಣಗಳಲ್ಲಿ 50,000, 1 ಲಕ್ಷ, 2 ಲಕ್ಷ, 5 ಲಕ್ಷ ಜನ ಇರ್ತಾರೆ. ಇನ್ನು ಮೆಟ್ರೋ ಸಿಟಿಗಳಲ್ಲಿ 1 ಕೋಟಿ, 2 ಕೋಟಿ, 3 ಕೋಟಿ, 4 ಕೋಟಿ ಹತ್ರ ಎಲ್ಲ ಜನಸಂಖ್ಯೆ ಇರುವಂಥ ಮೆಟ್ರೋ ಸಿಟಿಗಳು ಲೋಕದಲ್ಲಿ ಇದ್ದಾವೆ. ನೋಡಿ, 3 ಕೋಟಿ ಜನ ಒಂದೇ ಪಟ್ಟಣ, ಒಂದು ಪಟ್ಟಣದ ಜನಸಂಖ್ಯೆ 3 ಕೋಟಿ ಅಂದರೆ ಅದು ಆ ಕಾಲದಲ್ಲಿ ಕೆಲವೊಮ್ಮೆ ಇಡೀ ಒಂದು ಖಂಡದ ಜನಸಂಖ್ಯೆ, ಅಷ್ಟು ವಿರಳ ಜನಸಂಖ್ಯೆ. ಹಾಗೆ ಆ ಕಾಲದಲ್ಲಿ ನಡೆಯುವಂಥ ಹತ್ಯಾಕಾಂಡಗಳಲ್ಲಿ ಸಂಖ್ಯೆ ಕಡಿಮೆ ಇರ್ತಾಯಿತ್ತು. ಈಗ ಬಹಳ ಸುಲಭದಲ್ಲಿ ದೊಡ್ಡ ಪ್ರಮಾಣದ ಜನರನ್ನು ಕೊಲ್ಲಿಕ್ಕೆ ಆಗುವಂಥ ಎಲ್ಲ ರೀತಿಯ ವ್ಯವಸ್ಥೆಗಳನ್ನು ಮಾಡಿಟ್ಟಿದ್ದಾರೆ. ಒಂದು ಕ್ಲಿಕ್ನಲ್ಲಿ ಲಕ್ಷಾಂತರ ಕೋಟ್ಯಂತರ ಜನರನ್ನು ಸಾಯಿಸ್ಬೋದು. ಅಂದರೆ ನೋಡಿ, ಒಂದು ಬಟನ್ ಪ್ರೆಸ್ ಮಾಡಿದರೆ ಸಾಕು, ಅಣುಬೊಂಬ್ ಹೋಗಿ ಬೀಳ್ತದೆ, ಲಕ್ಷಾಂತರ ಜನ ಸಾಯುವಂಥ ಕಾರ್ಯಗಳು ನಡೀತವೆ, ಅಥವಾ ಕೋಟ್ಯಂತರ ಜನರನ್ನು ಸಾಯಿಸಲಿಕ್ಕೆ ಆಗ್ತವೆ. ಟೆಕ್ನಾಲಜಿ ಇಷ್ಟು ಡೆವಲಪ್ ಆಗಿದೆ. ನೋಡಿ, ಇನ್ನೊಂದು ವಾಕ್ಯವನ್ನು ನಾವು ಓದಿಕೊಳ್ಳುವಂಥ ಸಮಯದಲ್ಲಿ ನಮಗೆ ಪ್ರಕಟಣೆ ಗ್ರಂಥ ಅದರ 9ನೇ ಅಧ್ಯಾಯ 18ನೇ ವಾಕ್ಯ.
ಅವುಗಳ ಬಾಯಿಂದ ಹೊರಟ ಆ ಬೆಂಕಿ, ಹೊಗೆ, ಗಂಧಕ ಎಂಬ ಮೂರು ಉಪದ್ರವಗಳಿಂದ ಮನುಷ್ಯರಲ್ಲಿ ಮೂರನೆಯ ಭಾಗವು ಹತವಾಯಿತು.
ನೋಡಿ, ಇಲ್ಲಿ ನೋಡ್ತೇವೆ, ಮನುಷ್ಯರಲ್ಲಿ ಮೂರನೆಯ ಭಾಗವು ಹತವಾಯಿತು. ಇದಂತೂ ಬಹಳ ಸ್ಪಷ್ಟ. ಒಂದು 600 ಕೋಟಿ ಜನ ಇದ್ದಾರೆ ನೋಡಿ. ಆಗ ಕಾಲು ಭಾಗದಲ್ಲಿ ಅಂತ ಇರುವಂಥದ್ದು ಕಾಲು ಭಾಗ ಜನನೇ ಹಿಡ್ಕೊಳ್ಳುವ. 800 ಕೋಟಿಲಿ ಎಷ್ಟು ಹೋದರು? ಒಂದು 200 ಕೋಟಿ ಹೋದರು. ಈಗ 600 ಕೋಟಿ ಉಳಿದಿದೆ. 600 ಕೋಟಿಯಲ್ಲಿ ಮೂರರಲ್ಲಿ ಒಂದು ಭಾಗ ಮತ್ತೆ ಹೋಯಿತು ಅಂತೇಳಿದರೆ ಅದು 200 ಕೋಟಿ ಮತ್ತೆ ಹೋಗ್ತಾರೆ. ಎರಡು ಸೇರಿದರೆ ಹೆಚ್ಚು ಕಡಿಮೆ 400 ಕೋಟಿ. ಒಂದು 50% ಜನಸಂಖ್ಯೆ ಏನಾಗ್ತದೆ? ಕಡಿಮೆ ಆಗ್ತದೆ. 50% ಜನಸಂಖ್ಯೆ ಕಡಿಮೆ ಆಗ್ತದೆ. ಇದೆಲ್ಲ ನಡೆಯುವಂಥ ಘಟನೆ. ಈಗ ನಾವು ಎಲ್ಲ ಇಲ್ಲ ಜನಸಂಖ್ಯೆ ಸ್ಫೋಟ, ಜನಸಂಖ್ಯೆ ಹೆಚ್ಚಳ, ಆದರೆ ಒಂದು ಟೈಮ್ ಬರ್ತದೆ ಜನಸಂಖ್ಯೆ ಭಾಳ ಬೇಗ ಕುಸಿದು ಬಿಡ್ತದೆ. ಈಗ ನೋಡಿ, ನಾವು ಮೊನ್ನೆ ನೋಡುವಂಥ ಸಮಯದಲ್ಲಿ ಪುಟಿನ್ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ನಮ್ಮ ರಷ್ಯಾ ದೇಶದಲ್ಲಿ ಒಂದು ತಾಯಿಗೆ ಒಂದು 8 ಮಕ್ಕಳಿಗಿಂತ ಜಾಸ್ತಿ ಇರಬೇಕು ಅಂತ, 8 ಮಕ್ಕಳಿಗಿಂತ ಜಾಸ್ತಿ ಇರಬೇಕು ಅಂತ ಪುಟಿನ್, ವ್ಲಾಡಿಮಿರ್ ಪುಟಿನ್ ಮನವಿ ಮಾಡ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಮ್ಮಂದಿರೇ, ಸಹೋದರಿಯರೇ, ನಿಮಗೆ ಒಂದು 8 ಮಕ್ಕಳಿಗಿಂತ ಜಾಸ್ತಿ ಇರಲಿ, ನಮ್ಮ ದೇಶಕ್ಕೆ ಜನ ತುಂಬ ಕಡಿಮೆ ಆಗಿದ್ದಾರೆ ಎಂಬುದಾಗಿ. ಒಂದು ಯುದ್ಧ ಬೇರೆ, ಅದರ ಜೊತೆಯಲ್ಲಿ ಈ ಕಾಲದಲ್ಲಿ ಮದುವೆಯೂ ಇಲ್ಲ, ಮಕ್ಕಳು ಇಲ್ಲ, ಫ್ಯಾಮಿಲಿ ಪ್ಲ್ಯಾನಿಂಗ್, ಮಕ್ಕಳು ಬೇಡ. ಒಂದು ನಾನು ಮತ್ತೊಂದು ಓದಿದೆ, ಕಿಮ್ ಏನು ಉತ್ತರ ಕೊರಿಯಾದ ಸರ್ವಾಧಿಕಾರಿ ಕಿಮ್ ಅವರೊಂದು ಬಹಿರಂಗ ಕೂಟದಲ್ಲಿ ಯಾವತ್ತೂ ಅಳುವವರಲ್ಲ, ಭಯಂಕರ ರಫ್ ಆ್ಯಂಡ್ ಟಫ್ ಮನುಷ್ಯ, ಅವರು ಅಳ್ತಾ ಇದ್ದಾರೆ. ಅಲ್ಲಿ ಏನಾಗಿದೆ ಪರಿಸ್ಥಿತಿ, 8 ಹೆಣ್ಣು ಮಕ್ಕಳಲ್ಲಿ ಮದುವೆ ಅಥವಾ ಮಕ್ಕಳನ್ನು ಬಯಸುವವರು 2 ಜನ ಮಾತ್ರ ಅಂತ. ಮದುವೆಯಾಗಿ ಮಕ್ಕಳು ಬೇಕು ಅಂತ ಬಯಸುವವರು 2 ಮಾತ್ರ. ಹಾಗಾಗಿ ಅತ್ಯಂತ ಕಡಿಮೆ ಪ್ರಮಾಣದ ಜನನ ಸಂಖ್ಯೆ. ಅದರಿಂದ ಏನಾಗ್ತದೆ, ಜನಸಂಖ್ಯೆ ಕಡಿಮೆ ಆಗ್ತದೆ. ಈಗ ಕೂಗ್ತಾ ಇದ್ದಾರೆ, ಇಲ್ಲ ಜನಸಂಖ್ಯೆ ಜಾಸ್ತಿ ಆಗ್ತಾ ಉಂಟು, ಕಡಿಮೆ ಮಾಡು. ಒಂದು ಸಲ ಇದು ನೆಗೆಟಿವ್ ಅಥವಾ ರಿವರ್ಸಿಗೆ ಬಂದ ಮೇಲೆ ಮತ್ತೆ ಎಷ್ಟು ಕೂಗಿದ್ರೂ ಕೂಡ ಇದು ಪಾಸಿಟಿವ್ಗೆ ಬರಲ್ಲ. ಜನರ ಮೈಂಡ್ ಸೆಟಪ್ ಏನಾಗಿದೆ, ಜನ ಬೇಡ, ಮಕ್ಕಳು ಬೇಡ, ಮಕ್ಕಳು ಹುಟ್ಟೋದು ಬೇಡ, ಮಕ್ಕಳು ಹುಟ್ಟುವಂಥದ್ದು ಕಂಡ್ರೆ ಅಬೋರ್ಷನ್ ಮಾಡಿಕೊಳ್ಳೋದು, ಇನ್ನು ಹುಟ್ಟದ ಹಾಗೆ ವ್ಯವಸ್ಥೆಗಳನ್ನು ಮಾಡಿಕೊಳ್ಳುವಂಥದ್ದು ವಿಜ್ಞಾನದ ಮೂಲಕವಾಗಿ. ಅಂದರೆ ಇದೆಲ್ಲ ಏನು ತೋರಿಸ್ತದೆ, ಈ ಒಂದು ಕೊನೆಯ ಕಾಲದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಜನಸಂಖ್ಯೆ ಕುಸಿತ, ಅದರ ಜೊತೆಯಲ್ಲಿ ಹತ್ಯಾಕಾಂಡಗಳು ನಡೀತವೆ. ಒಂದು ಯೇಸು ಸ್ವಾಮಿ ಹೇಳಿದ್ದಾರೆ, ನನ್ನ ಹೆಸರು ನಿಮಿತ್ತ ಸಕಲ ಜನಾಂಗಗಳು ನಿಮ್ಮನ್ನು ಹಾಗೆ ಮಾಡ್ತಾರೆ. ಇನ್ನೂ ಕೂಡ ನೋಡ್ತೇವೆ, ಜನಾಂಗಗಳು ಜನಾಂಗಕ್ಕೆ ವಿರೋಧವಾಗಿ ಎದ್ದೇಳ್ತವೆ, ರಾಜ್ಯಗಳು ರಾಜ್ಯಕ್ಕೆ ವಿರೋಧವಾಗಿ ಎದ್ದೇಳ್ತವೆ. ಈಗ ನೋಡಿ, ಮಾಡಿಟ್ಟಿರುವಂಥ ಆಯುಧಗಳು ಅಥವಾ ಈಗ ಮಾಡಿಟ್ಟಿರುವಂಥ ಏನು ಈ ಬಾಂಬ್ಗಳು ಅಥವಾ ನ್ಯೂಕ್ಲಿಯರ್ ಬಾಂಬುಗಳು, ಈ ಥರ ಬಾಂಬುಗಳು, ಆ ಒಂದೊಂದೇ ಬಾಂಬನ್ನು ಹಾಕಿದರೆ ಲಕ್ಷಾಂತರ ಕೋಟ್ಯಂತರ ಜನರು ಆ ದೇಶದಿಂದ ನಿರ್ನಾಮ ಆಗಲಿಕ್ಕೆ ಸಾಕಾದಂಥದ್ದು. ಒಂದು ಬಾಂಬಿನಿಂದ ಕೋಟ್ಯಂತರ ಜನರನ್ನು ಸಾಯಿಸ್ಬೋದು. ನೋಡಿ, ಇದೆಲ್ಲ ನಡೀತಾ ಇರುವಂಥ ವಿಷಯ. ಈಗ ನಮ್ಮ ಮುಂದೆ, ಕಣ್ಣ ಮುಂದೆ ಇವುಗಳೆಲ್ಲ ನಡೆಯುವುದಕ್ಕೆ ಪ್ರಾರಂಭವಾಗಿದೆ. ನೋಡಿ, 20ನೇ ಶತಮಾನದ ಪ್ರಾರಂಭದಿಂದ ಹತ್ಯಾಕಾಂಡಗಳು ಜಾಸ್ತಿ ಆಗಲಿಕ್ಕೆ ಬಂತು. ನೋಡಿ, ಯಹೂದ್ಯರನ್ನು ಹಿಂದೆಲ್ಲ ಕೊಂದಿದ್ದಾರೆ, ಆದರೂ ಕೂಡ ಹಿಂದೆಲ್ಲ ಕೊಂದದ್ದಕ್ಕಿಂತಲೂ ಹೆಚ್ಚು ಯಹೂದ್ಯರನ್ನು 20ನೇ ಶತಮಾನ ಒಂದರಲ್ಲೇ ಕೊಂದರು. ಒಬ್ಬನೇ ವ್ಯಕ್ತಿ ಅವನ ನಾಯಕತ್ವ ವಹಿಸಿ ಒಂದು 60 ಲಕ್ಷ, 6 ಮಿಲಿಯನ್ ಜೂವಿಶ್ ಬ್ಯಾಕ್ಗ್ರೌಂಡ್ ಜನರನ್ನು ಕೊಲ್ತಾ ಇದ್ದಾನೆ. ನೋಡಿ, ಇದು ಏನು ತೋರಿಸ್ತದೆ? ಇದು ಈ ಕಡೆಯ ಕಾಲ. ಈ ಪ್ರಕಟಣೆ ಗ್ರಂಥದಲ್ಲಿ ಕಾಲು ಭಾಗ ಜನ, ಕಾಲು ಭಾಗದಲ್ಲಿಯ ಜನ, ಅಥವಾ ಮೂರರಲ್ಲಿ ಒಂದು ಭಾಗ ಜನ, ಇದೆಲ್ಲ ನಿರ್ನಾಮವಾಗುವಂಥ ಒಂದು ಕಾಲ ಬರ್ತದೆ. ನೋಡಿ, ಅದು ಎಷ್ಟು ಸ್ಪಷ್ಟವಾಗಿ ಆ ಒಂದು ಕೊನೆಯ ಕಾಲಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ತಾ ಇದೆ ಎಂಬುದನ್ನು. ಈಗ ನಾನು ಆಗಲೇ ಹೇಳಿದ ಹಾಗೆ ಜನಸಂಖ್ಯೆ ಹೆಚ್ಚಾಗಿದೆ, ಕಡಿಮೆ ಆಗಬೇಕು ಅಂತ ಕೂಗುವಂಥ ಜನರ ಮಧ್ಯದಲ್ಲಿ ಒಂದು ಸಮಯ ಬರ್ತದೆ, ಜನಸಂಖ್ಯೆ ಕಡಿಮೆ ಆಗಿಬಿಡ್ತದೆ. ಈಗ ಇವರು ಕೂಗಬೇಕು, ಅಳಬೇಕು, ಕೂಗಾಡಬೇಕು, ಮೊರೆ ಇಡಬೇಕು, ನಿಮಗೆ ಮಕ್ಕಳು ಹುಟ್ಟಲಿ ಎಂಬುದಾಗಿ. ಆದರೆ ಮಕ್ಕಳು ಇಲ್ಲ, ಜನಸಂಖ್ಯೆ ಕಡಿಮೆ ಆಗಿಬಿಡ್ತದೆ. ನೋಡಿ, ಇಂಥ ಪರಿಸ್ಥಿತಿಗಳು ಕೂಡ ನಡೀತವೆ.
ಪಾಸ್ಟ್ರೇ, ನನ್ನೊಂದು ಕ್ವಶನ್. ಈಗ ನೀವು ಹೇಳ್ತೀರಾ ಜನಸಂಖ್ಯೆ ಕಡಿಮೆ ಆಗ್ತಾ ಉಂಟಂತ, ಬಟ್ ಸ್ಟ್ಯಾಟಿಸ್ಟಿಕ್ಸ್ ಎಲ್ಲ ನೋಡುವಾಗ ಜನಸಂಖ್ಯೆ ಹೆಚ್ಚಾಗುವಂಥದ್ದನ್ನು ತೋರಿಸ್ತದೆ, ಎಲ್ಲ ಕಡೆಯಲ್ಲಿ ಜನಸಂಖ್ಯೆ ಹೆಚ್ಚಳ, ಇದು ಹೇಗೆ?
ನೋಡಿ, ಜನಸಂಖ್ಯೆ ಹೆಚ್ಚಳ ಅನ್ನುವಂಥ ವಿಚಾರ ಸ್ಟ್ಯಾಟಿಸ್ಟಿಕ್ಸಲ್ಲಿ ಅದು ಶಾಶ್ವತವಾಗಿ ಹೆಚ್ಚಳ ಆಗ್ತಾನೆ ಹೋಗಲ್ಲ ಯಾವತ್ತೂ ಕೂಡ. ಈಗ ನೋಡಿ, ಜನಸಂಖ್ಯೆ ನಮಗೆ ಸ್ವಾತಂತ್ರ್ಯ ಸಿಕ್ಕಾಗ 27-30 ಕೋಟಿ ಜನಸಂಖ್ಯೆ ಇದ್ದಿದ್ದು, ನಿಧಾನ ಅದು ಬೆಳೀತಾ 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 ಬಂದು 50, 55, 60, 68, 75, 80, 90, 100 ಕೋಟಿ ಆಯಿತು. ಅದಾದಮೇಲೆ ಮತ್ತೆ ಬೆಳೀತಾ 110, 20, 30 ಆಗಿ 142 ಕೋಟಿಗೆ ಬಂತು. ಅಂದರೆ ಜನಸಂಖ್ಯೆ ಬೆಳೀತಾ ಬಂದರೂ ಕೂಡ ಪ್ರಾರಂಭದಲ್ಲಿ ಬೆಳೆದ ಮಟ್ಟದಲ್ಲಿ ನಮ್ಮ ದೇಶದಲ್ಲಿ ಈಗ ಜನಸಂಖ್ಯೆ ಬೆಳೀತಾ ಇಲ್ಲ. ಪ್ರಾರಂಭದಲ್ಲಿ ಬೆಳೆದ ಪರ್ಸೆಂಟೇಜ್ ಬೆಳೀತಾ ಇಲ್ಲ. ಈಗ ಈ ಜನಸಂಖ್ಯೆ ಪರ್ಸೆಂಟೇಜ್ ಇಳಿಮುಖ ಆಗಿದೆ. ಕಡಿಮೆ ಬೆಳವಣಿಗೆ ಕಡಿಮೆ ಆಗಲಿಲ್ಲ, ಆದರೆ ಪರ್ಸೆಂಟೇಜ್ ಏನಾಗಿದೆ, ಡೌನ್ವರ್ಡ್ ಹೋಗ್ತಾ ಇದೆ. ಆದರೆ ಈ ಟ್ರೆಂಡ್ ಇನ್ನೂ ಮುಂದುವರಿತದೆ. ಈ ಟ್ರೆಂಡ್ ಮುಂದುವರಿದು ಇನ್ನೊಂದು 5 ಅಥವಾ 10 ವರ್ಷದಲ್ಲಿ ಜನಸಂಖ್ಯೆ ಮತ್ತೆ ಬೆಳೆಯಲ್ಲ, ಇದ್ದ ಜನಸಂಖ್ಯೆ ಹಾಗೆ ಉಳಿತದೆ. ಅದಾದ ಮೇಲೆ ಯುದ್ಧಗಳು ಬರಲಿ ಅಥವಾ ಬರದೇ ಇರಲಿ, ಅಂಟು ರೋಗಗಳು ಬರಲಿ ಬರದೇ ಇರಲಿ, ಹೇಗಾದರೂ ಆ ನಂತರ ಜನಸಂಖ್ಯೆ ಇಳಿಯೋದಕ್ಕೆ ಪ್ರಾರಂಭ ಆಗ್ತದೆ. ನೋಡಿ,
ಒಮ್ಮೆ ಇಳಿಲಿಕ್ಕೆ ಪ್ರಾರಂಭವಾದ ಮೇಲೆ ಮತ್ತೆ ಅದನ್ನು
ನಾವು ಅದನ್ನೇ ವೆಸ್ಟರ್ನ್ ಯುರೋಪಿಯನ್ ಕಂಟ್ರೀಸಲ್ಲಿ ನೋಡ್ತೇವೆ. ಜರ್ಮನಿ ಇರ್ಬೋದು ಅಥವಾ ಇಂಗ್ಲೆಂಡ್ ಇರ್ಬೋದು, ಬೇರೆ ಬೇರೆ ದೇಶಗಳಲ್ಲಿ ಅಲ್ಲಿ, ಅಥವಾ ಲಕ್ಸಂಬರ್ಗ್ ಇರ್ಬೋದು, ಬೆಲ್ಜಿಯಂ ಇರ್ಬೋದು, ಅಥವಾ ಈ ಸ್ಕ್ಯಾಂಡಿನೇವಿಯನ್ ದೇಶಗಳಿರ್ಬೋದು, ಅಂದರೆ ಸ್ವೀಡನ್, ಫಿನ್ಲ್ಯಾಂಡ್, ನಾರ್ವೆ ಮುಂತಾದ ದೇಶ ಇರ್ಬೋದು. ಇಲ್ಲೆಲ್ಲ ಜನಸಂಖ್ಯೆ ಏರ್ತಾ ಇಲ್ಲ. ಈಗ ಅಲ್ಲಿ ಏರುವಂಥದ್ದು ಬೇರೆ ದೇಶಗಳಿಂದ ಏನು ಹೋಗಿ ಉಳಿದುಕೊಳ್ಳುವಂಥ ಏನು ಈ ಇಮಿಗ್ರೆಂಟ್ಸ್ ಅಥವಾ ವಲಸೆಗಾರರ ಮೂಲಕವಾಗಿ ಏರ್ತಾ ಇದೆ. ಆದರೆ ಒಂದು ಸಲ ಇಳಿಯುವುದಕ್ಕೆ ಪ್ರಾರಂಭವಾಗುವಾಗ ಕೆಲವೊಮ್ಮೆ ಅದು ಯುದ್ಧ ಕತ್ತಿ ಅಥವಾ ಯುದ್ಧ ಅಥವಾ ಅಂಟು ರೋಗ, ಬೇರೆ ಬೇರೆ ಸಮಸ್ಯೆಗಳು ಕೂಡ ಇರ್ಬೋದು. ಆದರೆ ಈಗ ಆ ಸಮಸ್ಯೆ ಅಲ್ಲದಿದ್ದರೂ ಮನುಷ್ಯನ ಸಂಶೋಧನೆಗಳಿಂದಲೇ ಜನಸಂಖ್ಯೆ ವೃದ್ಧಿಯಾಗಬಾರದು ಎಂಬಂಥ ರೀತಿಯ ವ್ಯವಸ್ಥೆಗಳನ್ನು ಮಾಡಿಕೊಂಡು ಬಿಟ್ಟಿದ್ದಾರೆ. ಈ ಏನಿದ್ರೂ ಇದು ಡೌನ್ವರ್ಡಿಗೆ ಹೋದ ಮೇಲೆ ಅಪ್ವರ್ಡ್ ತರುವಂಥದ್ದು ಭಾಳ ಕಷ್ಟ. ಈಗ ಜನಸಂಖ್ಯೆ ಸ್ಫೋಟ ಒಂದು ಕಾಲದಲ್ಲಿ ಒಂದು ಬದಿಯಲ್ಲಿ ಉಂಟು, ಅಂತ್ಯಕಾಲದಲ್ಲಿ ಜನಸಂಖ್ಯೆ ಸ್ಫೋಟ ಆಗ್ತದೆ. ಆದರೆ ಅದರ ಆಚೆಗೆ ಒಂದು ಟೈಮ್ ಬರ್ತದೆ, ಆ ಜನಸಂಖ್ಯೆ ಕುಸಿತ ಕೂಡ ಆಗುವಂಥ ಎಲ್ಲ ಅವಕಾಶಗಳು ಇದ್ದಾವೆ. ಕಾರಣ ವಾತಾವರಣ ಇದಕ್ಕೆ ಈಗಿನ ಪರಿಸ್ಥಿತಿ ನೋಡುವಾಗ ಈ ಥರವೇ ಹೋಗ್ತಾ ಉಂಟು. ಇನ್ನು ಸಾಮೂಹಿಕ ಹತ್ಯೆಗಳು ಅಥವಾ ಜೆನೋಸೈಡ್ಗಳು ಈಗ ನಡೆದದ್ದಕ್ಕಿಂತ ಇನ್ನೂ ಹೆಚ್ಚು ನಡೀತದೆ. ಅದರ ಜೊತೆಯಲ್ಲಿ ಕಾಡು ಮೃಗಗಳಿಂದ ನಾವು ನೋಡಿದ್ದೇವೆ, ಓದಿದ್ದೇವೆ. ಇನ್ನು ಕತ್ತಿಯಿಂದ, ಕಾಡು ಮೃಗಗಳಿಂದ, ಅಂಟು ರೋಗದಿಂದ, ವಿವಿಧ ರೀತಿಯ ಸಮಸ್ಯೆಗಳಿಂದ ದೊಡ್ಡ ಮರಣಗಳು ನಡೀತವೆ. ಮತ್ತು ಪೊಲಿಟಿಕಲ್ ರೀಸನ್ಗಳಿಂದ, ಅಧಿಕಾರದ ಉದ್ದೇಶಗಳಿಂದ ದೊಡ್ಡ ಹತ್ಯಾಕಾಂಡಗಳು ನಡೀತವೆ. ನಂಬಿಕೆ ವಿಷಯದಲ್ಲಿ, ಯೇಸು ಸ್ವಾಮಿ ನಂಬಿದ ವಿಷಯ ಅಥವಾ ಬೈಬಲ್ ನಂಬಿದಂಥ ವಿಷಯ, ಏನೇನೋ ವಿಷಯಗಳಲ್ಲಿ ಫೇತ್ ಮೇಲೆ, ನಂಬಿಕೆ ಮೇಲೆ ಹತ್ಯಾಕಾಂಡಗಳು ನಡೀತವೆ. ರಾಜಕೀಯದ ಮೇಲೆ ಹತ್ಯಾಕಾಂಡಗಳು ನಡೀತವೆ. ಅಂಟು ರೋಗಗಳಿಂದ, ಬೇರೆ ಬೇರೆ ಸಮಸ್ಯೆಗಳಿಂದ ದೊಡ್ಡ ರೀತಿಯ ಮರಣ ಸಂಖ್ಯೆಗಳು ದಾಖಲಾಗ್ತವೆ. ಕೊನೆಗೆ ಏನಾಗ್ತದೆ, ಜನಸಂಖ್ಯೆ ಒಂದು ಕಡಿಮೆ ಹಂತಕ್ಕೆ ಅಥವಾ ಕಡಿಮೆ ಲೆವೆಲ್ಗೆ ಬರುವಂಥದ್ದು ಆಗಿರ್ತದೆ.
Praise Lord. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಖಂಡಿತವಾಗಿ ಒಂದು ಸಾಮೂಹಿಕ ಹತ್ಯಾಕಾಂಡ ಅಥವಾ ಹತ್ಯಾಕಾಂಡಗಳು ಹಾಗೆ ಮರಣದ ಸಂಖ್ಯೆ ಏರುವಿಕೆ ಇದೆಲ್ಲ ಕಾಣುವಾಗ ಅಂತ್ಯಕಾಲದ ಸಮೀಪದಲ್ಲಿ ಅಥವಾ ಕ್ರಿಸ್ತನ ಬರಣದ ಸಮೀಪದಲ್ಲಿ ನಾವಿದ್ದೇವೆ ಎಂಬುದಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆದ್ದರಿಂದ ಪ್ರೀತಿಯ ದೇವಜನರೇ, ನಾವು ಕ್ರಿಸ್ತನ ಬರಣಕ್ಕೆ ನಾವು ಸಿದ್ಧರಾಗೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare TVಯಲ್ಲಿ ಬಂದು ವಿಸ್ತಾರವಾಗಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು. Praise Lord.
Praise
ಮುಂದಿನ ಸಂಚಿಕೆಯಲ್ಲಿ ಬರುವವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸುತ್ತೀರಿ. ವಂದನೆಗಳು.